ಅಂತ ಕೆತ್ತಿ ಕಳಿಸ್ಬಿಟ್ಟವನೆ.
ಹ್ಮ್ ಹ್ಮ್.
ನೀನು ನೋಡ್ತಿದ್ದಂಗೆ ಕಳೆದೋಗ್ಬಿಡ್ತೀನಿ ನಾನು.
ಏ ಹುಷಾರು,
ಯಾಕೆ?
ಗೂಗಲ್ ಮ್ಯಾಪಲ್ಲೂ ಸಿಗ್ದಂಗ ಆಗೋಗ್ಬಿಟ್ಟಿಯ.
ಹಂಗೆಲ್ಲ ಏನಾಗಲ್ಲ, ಎಲ್ಲೇ ಕಳೆದೋದ್ರೂ ಹುಡಿಕೊಂಬತ್ತೀನಿ ನಿನ್ನ ಹತ್ರಕ್ಕೆ.
ಹ್ಮ್.
ನೀನೊಂಥರ ಏನು ಗೊತ್ತಾ, ನಾನು ಐರನ್ ಇದ್ದಂಗೆ, ನೀನು ಅಯಸ್ಕಾಂತ ಇದ್ದಂಗೆ,
ಅಯಸ್ಕಾಂತ ಏನು ಅದು ನಿಮ್ಮ ಅಜ್ಜಿ ತಾನೆ?
ಮ್ಯಾಗ್ನೆಟ್.
ಹಾ ಹಾ ಹಾ.
ಹ್ಞೂ, ನಿನ್ನ ಹತ್ರಕ್ಕೆ ಟೊಯ್ ಅಂತ ಎಲ್ಲಿದ್ರೂ ಹಾರ್ಕೊಂಡು ಬಂದ್ಬಿಡ್ತು, ಕಚ್ಕೊಬಿಡ್ತೀನಿ ನಿನ್ನ ಅಟ್ರಾಕ್ಷನ್ಗೆ.
ಹ್ಮ್ ಹ್ಮ್
ಆದರೂ
ಹ್ಮ್.
ನನ್ನ ಮನಸ್ಸನ್ನ ನೀನು ಬಿಟ್ಟು ಇನ್ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಬೇಬಿ ಇಷ್ಟು ನೀಟಾಗಿ.
ಬೇರೆಯವ್ರ ಅರ್ಥ ಮಾಡ್ಕೊಂಡಿದ್ರೆ ಹೋಗ್ತಿದ್ದ ಅವ್ರ ಜೊತೆ ಏನಾದ್ರು.
ಏ, ನಾನು
ಹ್ಮ್
ನಿನ್ನ ಬಿಟ್ಟು
ಹ್ಮ್.
ಇಲ್ಲಿವರೆಗೂ ಯಾವ ಹುಡುಗಿನ ಕಣ್ಣೆತ್ತು ನೋಡಿಲ್ಲ, ಗೊತ್ತಾ?
ಕಣ್ಣು ಮುಚ್ಕೊಂಡ್ ಫೀಲ್ ಮಾಡ್ಕೊಂಡಿದ್ಯಾ ಹಂಗಾದ್ರೆ?
ಏ ಇಲ್ಲ, ಡೈರೆಕ್ಟಾಗಿ ಹಂಗೆ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೆ, ಕಣ್ಣೆ ಎತ್ತಾಕಿ ನೋಡಲಿ.
ಸರಿ ಆಯ್ತು, ಫೋನ್ ಇಡು.
ಗೂಬೆ ಗೂಬೆ, ಇಡಬೇಡ ಇಡಬೇಡ, ಕಟ್ ಮಾಡಬೇಡ.
ಮತ್ತೀಗ ಏನಂದೆ ನೀನು?
ಏನೋ ರೇಗ್ಸದ್ನಪ್ಪ, ನಿನ್ನನ್ನು ರೇಗಿಸ್ತೀನಿ, ಯಾರನ್ನ ರೇಗಿಸ್ಲಿ?
ಹೌದಾ, ನಿನ್ ಫೋನ್ ಕಟ್ ಮಾಡ್ದಲ್ಲ, ಇನ್ಯಾರನ್ನ ಫೋನ್ ಕಟ್ ಮಾಡ್ಲಿ? ಅಲ್ಲಿ ಕಾಲೇಜಲ್ಲಿ ಸಚಿನ್ ಅಂತ ಇದಾನಲ್ಲ, ಅವ್ನ್ ಕಾಲ್ ಕಟ್ ಮಾಡ್ಬೇಕಾ?
ಅಯ್ಯೋ, ಸಚಿನ್ ಕಟ್ ಮಾಡು, ಕೊಹ್ಲಿದಾರ ಕಟ್ ಮಾಡು, ರೋಹಿತ್ ಶರ್ಮದಾರ ಕಟ್ ಮಾಡು.
ಅವರೆಲ್ಲ ನನ್ ಕ್ರಷಸ್ ಮೇಲೆ ಎಲ್ಲ ಅವ್ರು ದೊಡ್ಡೋರು, ಕೈಗ್ ಸಿಗ್ದಲ್ಲ ಅವರೆಲ್ಲ.
ನಮ್ಮ ಕಡೆ ಕ್ರಷರ್ಸ್ ಅಂದರೆ ಜಲ್ಲಿಗಳು ಹೊಡಿತಾರಲ್ಲ ಅದು ಕಣೆ.
ನಿಮ್ ಕಡೆ ಅದಾದ್ರೆ ನಮ್ ಕಡೆ ಹಿಂಗೆ ಅನ್ನೋದು.
ನಮ್ಮ ಕಡೆ ಹಿಂಗೆ ಅನ್ನೋದು.
ನಮ್ ಕಡೆ ಹಿಂಗೆ ಅನ್ನೋದು.
ನಾನು ನಿನ್ ಹಿಂಗೆ ಅನ್ನೋದು. ಮತ್ತೆ
ನಂಗೆ ಇದೇ ಇಷ್ಟ ಆಗಲ್ಲ ನನ್ಗೆ.
ಇನ್ನೇನು ಇಷ್ಟ?
ನಂಗೇನು ಇಷ್ಟ ಇಲ್ಲ.
ಏನು ಇಷ್ಟ ಅಲ್ಲ? ನಿಜ ಹೇಳು.
ನೀನ್ ಇಷ್ಟ.
ನಾನು ಇಷ್ಟನಾ?
ಹ್ಮ್
ನಾನು ಮಾತ್ರನಾ?
ಹ್ಮ್.
ನನ್ನ ಬಿಟ್ಟು?
ಪಕ್ಕದ ಮನೆಯವನ್ ಇಷ್ಟ. ಏನ್ ಸಕ್ಕತ್ತಾಗಿದ್ದಾನೆ ಗೊತ್ತಾ?
ಹ್ಞೂ
ಅವನ ಅಜ್ಜಿ, ಅವನ್ ಹೈಟು, ಅವನ್ ಕಲರು, ಅವನ್ ಬಾಡಿ,
ಹ್ಞೂ
ಟೋಟಲಿ ಅವಂದು ಇದು
ಇದು
ಅಲ್ಟಿಮೇಟ್.
ಹ್ಞೂ.
ಹ್ಮ್.
ಅಕ್ಕ ಅಂತಿದ್ನಂತೆ.
ಯಾರ್ನ?
ನಿನ್ನ.
ನನ್ನನ್ ಯಾಕೋ ಅಕ್ಕ ಅಂತಾನೆ?
ಇನ್ಯಾರು ಅಂತಾನೆ? ಪಕ್ಕದ ಮನೆಯವನು. ಅಕ್ಕ ಹಾಲು ಕೊಡಿ ಅಂತ, ಅಕ್ಕ ಉಪ್ಪು ಕೊಡಿ.
ಹಾಲ್ ಕೊಡಿ ಅಂದ್ರೆ ನನ್ ಮನ್ಸ್ಪೂರ್ವಕ ಕೊಡ್ಬೋದಿತ್ತು. ಏನ್ ಮಾಡೋದು, ನೀನ್ ಇದೆಯಲ್ಲ ನನ್ ಲೈಫಲ್ಲಿ, ಅದಕ್ಕೆ.
ನಾನು ನಿಂತ್ಕೊಂಡು ಇನ್ನೊಬ್ಬ ಹುಡುಗನ ನನ್ನ ಮುಂದೆ ಹೊಗಳುತ್ತಿಲ್ಲ. ಹ್ಞೂ.
ಹ್ಮ್ ಹ್ಮ್.
ನಿಜವಾಗ್ಲೂ ನನ್ನ ಮುಂದೆ ಇವಾಗ ಇರಬೇಕಿತ್ತು, ಕೆನ್ನೆಗೆ ರಪ್ ರಪ್ ನೋಡೋಕೆ ಕೊಡ್ತಿದ್ದೆ.
ಏ ಹೋಗ ಹೋಗ, ಕಂಡಿದೀನಿ ಹೋಗಲೇ.
ಆಯ್ತು, ಇಡು ಫೋನ್.
ಹೌದಾ?
ಹೌದು.
ಅಷ್ಟೇನಾ?
ಅಷ್ಟೇ.
ಇಷ್ಟೇನಾ?
ಏ ಇಡಲೆ.
ನಾನ್ ಸತ್ತೋದಂಗಿದ್ದೀನಿ, ಏನಾದ್ರು ಕಟ್ ಮಾಡು ಅಂದ್ರೆ.
ಹ್ಞೂ, ಇದೊಂದು ಚೆನ್ನಾಗಿ ಕಲ್ತಿದ್ಯಾ.
ಹ್ಮ್.
ಎಮೋಷನಲ್ಲಿ ಬ್ಲ್ಯಾಕ್ ಮೇಲು.
ಹ್ಮ್.
ಹ್ಞೂ, ಮೋಷನಲ್ಲಿರೋನು ಓಡ್ ಬಂದೇ ಬೇಡ ಬೇಡ ಕಟ್ ಮಾಡಲ್ಲ ಅನ್ಬೇಕು ನೀನು ಹೇಳೋ ಡೈಲಾಗು.
ಹ್ಮ್.
ಹ್ಞೂ. ಮತ್ತೆ?
ಏ.
ಹೇಳ ಏನಾದರೂ. ಹ್ಞೂ.
ಏನಿಲ್ಲ.
ನಾಳೆ ಬರ್ತೀನಿ, ಸಿಗು.
ಬರಕ್ಕಾಗಲ್ಲ, ಹೋಗು.
ನಾನು ನಿನ್ನ ನೋಡಬೇಕು.
ಆಗಲ್ಲ.
ಪಪ್ಪಿ ಕೊಟ್ಟು ಬರಬೇಕು.
ಹ್ಮ್, ಆಯ್ತು.
ಏ ಆಯಿತು. ಎಲ್ಲ ಕೊಡಲಿ?
ಹ್ಮ್.
ಎಲ್ಲ ಕೊಡಲಿನೇ ಹ್ಞೂ ಅಂತೆ.
ಅದನ್ನ ಇರು ಹೇಳ್ತೀನಿ ಅಂದಿದ್ದು. ಹ್ಮ್.
ಹ್ಞೂ.
ಈಸಿಯಾಗಿ ಎಲ್ಲಾಗುತ್ತೋ ಅಲ್ಲಿಗೆ, ಆಮೇಲೆ ಕಷ್ಟವಾಗಿ ಎಲ್ಲಾಗುತ್ತೋ ಅಲ್ಲಿಗೆ.
ಅಷ್ಟ್ರಲ್ಲಿ ನಿಂಗೆ ಕಳ್ದೋಗ್ಬಿಟ್ರೆ?
ಓ.